ಎಲ್ಲರಿಗೂ ನಮಸ್ಕಾರ. Nimmastilla Bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲವನ್ನು ನೀಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟಿಸಿದ್ರೆ, ಉಪಯುಕ್ತಕರವಾಗಿದೆ ಅಂತಂದ್ರೆ ಶೇರ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಬನ್ನಿ ವಿಷಯಕ್ಕೆ ಹೋಗೋಣ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುತ್ತ ವಿಚಾರ ಏನಂದ್ರೆ, 0% ಅಂದ್ರೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಹೇಗೆ ಪಡಿಬೇಕು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ನಮ್ಮ ಭಾರತ ದೇಶದಲ್ಲಿ 50%ಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಗ್ರಾಮೀಣ ಭಾಗದ ಜನರಿದ್ದಾರೆ. ಈ ಗ್ರಾಮೀಣ ಭಾಗದ ಜನರಲ್ಲಿ ಬಹುತೇಕರು ಕೃಷಿ ಆಧಾರಿತ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅನ್ನುವಂಥ ವಿಚಾರ. ಈ ಕೃಷಿ ಆಧಾರಿತ ಚಟುವಟಿಕೆಗಳಲ್ಲಿ ಮುಖ್ಯವಾದಂಥ ಒಂದು ಪಾತ್ರ ಏನು ಅಂದ್ರೆ ಈ ಬೆಳೆಯ ಕುರಿತಾದಂಥ ಒಂದು ವಿಷಯ. ಯಾಕಂದ್ರೆ ಒಂದು ಬೆಳೆಗೆ ಸೂಕ್ತವಾದಂತಹ ಬೆಂಬಲ ಬೆಲೆ ಬೇಕು ಅನ್ನೋದರ ಬಗ್ಗೆ ನಾವೆಲ್ಲರೂ ಸಹ ಸುದ್ದಿ ಮಾಧ್ಯಮಗಳಲ್ಲೆಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಹಲವು ರೀತಿಯಾದಂತಹ ಚರ್ಚೆಗಳಲ್ಲೆಲ್ಲ ನಾವು ನೋಡಿರ್ತೇವೆ. ಈ ಬೆಳೆಗೋಸ್ಕರ ಸಾಲವನ್ನ ಸರ್ಕಾರ ನೀಡ್ತಾ ಇದೆ, ಅದು ಶೂನ್ಯ ಬಡ್ಡಿಗೆ ಅನ್ನೋದು ನಮ್ಮೆಲ್ಲರಿಗೂ ಒಂಥರ ಆಶ್ಚರ್ಯ ಆಗ್ಬೋದು. ಹೌದು ಸ್ನೇಹಿತರೆ, ಗ್ರಾಮೀಣ ಭಾಗದಲ್ಲಿ ಇರುವಂತಹ ಪ್ಯಾಕ್ಸ್ ಅಂತ ಕರೆಯಲ್ಪಡುವಂತಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳೇನಿದೆ, ಇದು ನಮ್ಮ ಭಾರತದಲ್ಲಿ ಇರುವಂತಹ ಹಳ್ಳಿ ಹಳ್ಳಿಯಲ್ಲೂ ಸಹ ಈ ಒಂದು ಸಂಘಗಳು ಇದೆ. ಈ ಹಳ್ಳಿ ಹಳ್ಳಿಯಲ್ಲಿ ಇರುವಂತಹ ಅಥವಾ ಒಂದು ನಾಲ್ಕಾರು ಐದಾರು ಹಳ್ಳಿಗಳ ಕಾರ್ಯವ್ಯಾಪ್ತಿಯನ್ನು ಒಳಗೊಂಡಂತಹ ಈ ಸಂಘ ಸಂಸ್ಥೆಗಳು ತಮ್ಮದೇ ಆದಂತಹ ಉಪವಿಧಿಗಳು ಅಂತ ಕರೆಯಲ್ಪಡುವಂತಹ ಬೈಲಾ ಮೂಲಕ ರಚನೆಯಾಗಿದೆ. ಈ ಬೈಲಾ ಮೂಲಕ ರಚನೆಯಾದಂತಹ ಈ ಸಂಸ್ಥೆಗಳಿಗೆ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ಮೂಲಕ ಒಂದು ನಾಮಮಾತ್ರ ಸದಸ್ಯತ್ವ ಅಥವಾ ಒಂದು ಸಹ ಸದಸ್ಯತ್ವವನ್ನು ತಗೊಂಡಿರ್ತಾರೆ. ಈ ಸಹ ಸದಸ್ಯತ್ವದ ಮೂಲಕ ಅವರಿಗೆ ಸಾಲದ ಒಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಈ ಸಹ ಸದಸ್ಯತ್ವದ ಪೈಕಿಯಲ್ಲಿ ರಾಜ್ಯ ಸರ್ಕಾರದ ಎಪೆಕ್ಸ್ ಬ್ಯಾಂಕ್ ಆಗಿರ್ಬೋದು, ಮತ್ತೆ ಜಿಲ್ಲಾ ಬ್ಯಾಂಕ್ ಆದಂತಹ DCC bank ಆಗಿರ್ಬೋದು, ಮತ್ತೆ ನಬಾರ್ಡ್, ಕೇಂದ್ರದಲ್ಲಿರುವಂತಹ ನಬಾರ್ಡ್ ಸಂಸ್ಥೆ ಏನಿದೆ, ಈ ಸಂಸ್ಥೆಗಳ ಮೂಲಕ ಸಾಲವನ್ನ ವಿಲೇವಾರಿ ಮಾಡಲಾಗುತ್ತೆ ಗ್ರಾಮೀಣ ಭಾಗದ ಕೃಷಿಕರಿಗೆ, ರೈತಾಪಿ ವರ್ಗದ ಜನರಿಗೆ ಮತ್ತು ಆ ಗ್ರಾಮದಲ್ಲಿ ಅಥವಾ ಆ ಒಂದು ಹಳ್ಳಿಯಲ್ಲಿರುವಂತಹ ಸಂಘದ ಕಾರ್ಯವ್ಯಾಪ್ತಿಯಲ್ಲಿರುವಂತಹ ಜಮೀನು ಹೊಂದಿದ್ದಂತಹ ವ್ಯಕ್ತಿಗಳಿಗೆ. ಇವರೆಲ್ಲರೂ ಸಹ ಈ ಸಂಘದಲ್ಲಿ ಸದಸ್ಯರಾಗಬಹುದು. ಈ ಒಂದು ಸದಸ್ಯತ್ವ ಪಡೆದ ಬಳಿಕ ಅವರಿಗೆ ಬೇಕಾದಂತಹ ಬೆಳೆ ಏನು ಅವರು ಬೆಳೆ ಇದೆಯೋ ಆ ಬೆಳೆಗೆ ತಕ್ಕಂತೆ ಸೂಕ್ತವಾದಂತಹ ಒಂದು ಸಾಲವನ್ನು ಪಡ್ಕೊಬಹುದು. ಅದು ಶೂನ್ಯ ಬಡ್ಡಿ ದರದಲ್ಲಿ ಒಂದು ವರ್ಷದ ಅವಧಿಗೆ ಆ ಒಂದು ಸಾಲವನ್ನು ತಗೋಬಹುದು ಅಂತ ವಿಚಾರ. ಅಸಲನ್ನ ಹಲವು ಕಂತುಗಳ ಮೂಲಕ ಒಂದು ವರ್ಷದ ಅವಧಿ ಒಳಗಡೆ ಅವರು ಮರುಪಾವತಿ ಮಾಡಬೇಕು ಸಂಘ ಸಂಸ್ಥೆಗೆ ಅನ್ನುವಂಥ ಒಂದು ಷರತ್ತಿರುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ಒಂದು ವರ್ಷಕ್ಕೆ ಮೀರಿದ ಒಂದು ಇದಾದಲ್ಲಿ ಒಂದು ಹಣವನ್ನ ಪಾವತಿ ಆಗ್ಲಿಲ್ಲ ಅಂದಾಗ ಅವರಿಗೆ ಈ ಒಂದು ಬಡ್ಡಿ ದರದಲ್ಲಿ ವ್ಯತ್ಯಾಸವನ್ನು ನಾವು ನೋಡ್ತೀವಿ. ಅದರಲ್ಲಿ 11% ಅಷ್ಟು ಬಡ್ಡಿಯನ್ನು ಅವರು ಕಟ್ಟಬೇಕಾಗತ್ತೆ ಅನ್ನುವಂಥ ವಿಚಾರ.
ಈ 0% ಅಂದ್ರೆ 0% ಶೂನ್ಯ ಬಡ್ಡಿ ದರದ ಈ ಒಂದು ಸಾಲದಲ್ಲಿ ಯಾರೆಲ್ಲ ಈ ಸಾಲವನ್ನು ಪಡ್ಕೊಬಹುದು ಅಂದ್ರೆ, ಆ ಒಂದು ಪ್ರದೇಶದಲ್ಲಿ ಆ ಸಂಘ ಕಾರ್ಯವ್ಯಾಪ್ತಿಯಲ್ಲಿರುವಂತಹ ಕೃಷಿಕರು, ರೈತರು, ಸಣ್ಣ ರೈತರು ಅಥವಾ ಅತಿ ಸಣ್ಣ ರೈತರು, ಮತ್ತೆ ಕೃಷಿಗೆ ಸಂಬಂಧಿಸಿದ ಸಾರ್ವಜನಿಕರು, ಆ ಚಟುವಟಿಕೆಯಲ್ಲಿ ಇರುವಂತವರು ಎಲ್ಲರೂ ಸಹ ಈ ಒಂದು ಪ್ಯಾಕ್ಸ್ ಸಂಸ್ಥೆಯ ಮೂಲಕ ಅಥವಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಬೆಳೆ ಸಾಲವನ್ನ ಕೆಸಿಸಿ ಅಂತ ಕರೆಯಲ್ಪಡುವಂತಹ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಈ ಸಾಲವನ್ನ ಪಡ್ಕೊಬೋದಾಗತ್ತೆ ಅನ್ನುವಂಥ ವಿಚಾರ. ಈ ಒಂದು ಸಾಲ 0% ಆಗಿರೋದ್ರಿಂದ ಬಹಳಷ್ಟು ಜನರಿಗೆ ಅನುಕೂಲವಾಗಿದೆ. ಮತ್ತೆ ವಿವಿಧ ರೀತಿಯಾದಂತಹ ಬೆಳೆಗಳನ್ನ ಬೆಳೆಯಲು ಸಹ ಪ್ಯಾಕ್ಸ್ ಸಂಸ್ಥೆಯ ಮೂಲಕ ಬಿತ್ತನೆ ಬೀಜಗಳ ಒಂದು ವಿತರಣೆಯನ್ನ ಮಾಡಲಾಗತ್ತೆ. ಮತ್ತೆ ಸೂಕ್ತವಾದಂತಹ ಸಮಯಕ್ಕೆ ಪೂರೈಕೆ ಆಗುವಂತ ಒಂದು ಸೀಸನ್ ಅಂತ ನಾವೇನ್ ಕರಿತೇವೆ, ಆ ಸೀಸನ್ಗೆ ಬೇಕಾದಂತ ಬಿತ್ತನೆ ಬೀಜಗಳಾಗಿರ್ಬೋದು ಮತ್ತು ರಸ ಗೊಬ್ಬರಗಳ ಒಂದು ಪೂರೈಕೆಯನ್ನ ಸಹ ಈ ಒಂದು ಸಂಘ ಸಂಸ್ಥೆಗಳ ಮೂಲಕ ಈ ಸದಸ್ಯರಿಗೆ, ಆ ಸಂಸ್ಥೆ ಅಥವಾ ಸಂಘದ ಸದಸ್ಯರಿಗೆ ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಇದು ಈ ಶೂನ್ಯ ಬಡ್ಡಿ ದರದ ಒಂದು ಸಾಲ ಸೌಲಭ್ಯ ಏನಿದೆ, ಈ ಬೆಳೆ ಸಾಲ, ಇದರ ಮೂಲಕ ಬಹಳಷ್ಟು ಜನ ಕೃಷಿಕರಿಗೆ ಮತ್ತೆ ಕೃಷಿ ಆಧಾರಿತ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನ ನೀಡಲಾಗ್ತಾ ಇದೆ ಅನ್ನುವಂಥ ಒಂದು ವಿಷಯ. ಇದು ಬರೀ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತನಾ ಅಂತಂದ್ರೆ ಅಲ್ಲ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನುವಂಥ ಒಂದು ವಿಷಯ ಏನಿದೆ, ಇದು ದೇಶವ್ಯಾಪಿಯಾಗಿದೆ. ದೇಶದಲ್ಲಿರುವಂತಹ ಹಲವಾರು ಕೃಷಿಕರಿಗೆ ಇದು ಒಂದು ರೀತಿ ಆಧಾರವಾಗಿದೆ. ಈ ಒಂದು ಆರ್ಥಿಕ ಒಂದು ಸೇವೆ ಮೂಲಕ NABARD, DCC bank, Apex bank ಈ ಎಲ್ಲ ಸಂಘ ಸಂಸ್ಥೆಗಳು ಸಹ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ರೈತರಿಗೆ ಆರ್ಥಿಕ ನೆರವನ್ನು ನೀಡಿ ನಮ್ಮ ದೇಶದ ಬೆನ್ನೆಲುಬಾದಂತಹ ಏನು ವ್ಯವಸಾಯ ಅಂತ ನಾವೇನ್ ಕರಿತೀವಿ, ಕೃಷಿ ಅಂತ ಏನು ಹೇಳ್ತೀವಿ, ಇದಕ್ಕೆ ಉತ್ತೇಜಿಸುವ ಒಂದು ದೃಷ್ಟಿಯಲ್ಲಿ ಈ ಬೆಳೆ ಸಾಲವನ್ನ ನೀಡಲಾಗ್ತಾ ಇದೆ ಅನ್ನುವಂಥ ವಿಚಾರ. ಈ ಮಾಹಿತಿ ತಮಗೆ ಹಿಡಿಸಿದ್ರೆ ನಿಮ್ಮ ಸ್ನೇಹಿತರಿಗೆ ಈ ಮಾಹಿತಿನ ಹಂಚ್ಕೊಳ್ಳಿ. ಬೆಳೆ ಸಾಲದ ಕುರಿತಾದಂತಹ ಇನ್ನೂ ಹೆಚ್ಚಿನ ಹಲವಾರು ವಿಷಯಗಳನ್ನ ನೀವು ತಿಳ್ಕೊಬೇಕು ಅಂದ್ರೆ ನಿಮ್ಮ ಗ್ರಾಮದಲ್ಲಿ ಅಥವಾ ನಿಮ್ಮ ಹಳ್ಳಿಯಲ್ಲಿ ಅಥವಾ ನೀವು ವಾಸವಿರುವಂತಹ ಒಂದು ಪ್ರದೇಶ ಏನಿದೆಯೋ ಆ ಒಂದು ಪ್ರದೇಶದಲ್ಲಿ, ಗ್ರಾಮೀಣ ಭಾಗದ ಒಂದು ಪ್ರದೇಶದಲ್ಲಿರುವಂತಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಹೋಗಿ ಹೆಚ್ಚಿನ ಮಾಹಿತಿನ ನೀವು ಪಡ್ಕೊಬಹುದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.